ನಿಮಗೆ ಕಷ್ಟ ಆಗಿದೆ ಅಂತ ನಿಮ್ಮನ್ನು ನೋಡಿದಾಗಲೇ ನಾನು ಅರ್ಥ ಮಾಡ್ಕೊಂಡೆ.
ಯಾಕಂತ ಹೇಳಿದ್ರು?
ಯಾಕಂತ ಹೇಳಿದ್ರೆ ನೀವು ಹೇಳುದೇ ಬೇಡ, ನಂಗೆ ಗೊತ್ತಾಯ್ತು.
ಇವರು ಮೊದಲು ಒಂದು
ಭಯಂಕರ ಶೆಕೆ ಅಂತ ಈಗಲೇ ಮುಂಡಾಸ್ ಬಿಚ್ಚಿ ಇಟ್ಕೊಂಡಾಯ್ತು.
ಅದೇ
ಹಾಗನ್ನುವಾಗ ನಿಮಗೆ ಭಾರಿ ಕಷ್ಟದಲ್ಲಿ
ಅಷ್ಟೇ.
ಹಾಗನ್ನುವಾಗ ನೀವು ಭಾಗವತಿಗೆ ಮಾಡುವುದರಿಂದ ಭಾಗವತ್ರೆ ಅಂತ ಹೆಸರು ಬಂದದಲ್ವೇ?
ಹಾಗೆ
ಹಾಗೆ ಭಜನೆ ಮಾಡುವುದರಿಂದ ಎಲ್ಲಿ ಹೋದ್ಯಾ? ಒಂದು ಸುತ್ತರಿಸಿ ಮಾರ. ತುಂಬ ಇಟ್ಟು ಜೊತೆ ನಿನಗೆ ನಮ್ಮ ಭಾಷೆ ಬರುದಿಲ್ಲ, ನಮಗೆ ನಿಮ್ಮ ಭಾಷೆ ಪೂರ್ತಿ ಬರುದಿಲ್ಲ. ಹಾಗಂತ ಹೇಳದಿದ್ರು ಉಪಾಯ ಇಲ್ಲ. ನಂಗೆ ಒಂದು ಅಭ್ಯಾಸ ಉಂಟು, ಬೆಳಗಾದ ಕೂಡಲೇ ಒಂದು 60 ಹಾಕುವ ಅಭ್ಯಾಸ ಉಂಟು.
ಎಂತ
ಅದನ್ನು ಗುಟ್ಟಾಗ ನಾ ಏನಂತೀನಿ ಅಂದ್ರೆ ಇದ್ದದ್ದನ್ನು ಇದ್ದಾಗ ಹೇಳುವ.
ಬೆಳಗ್ಗೆ ಆದ ತಕ್ಷಣ 60.
ಹೌದು, ಬೆಳಗಾದ ತಕ್ಷಣ 60 ಹಾಕುವುದು ಯಾಕೆ?
ಯಾಕೆ?
ಮತ್ತೆ ಹಗಲಿಡೀ ಎಷ್ಟು ಹಾಕಿದ್ರು 60ರಲ್ಲೇ ಇರ್ತದೆ.
ಹಾ, ಅದೇ ಹಬ್ಬದಲ್ಲಿ ಇರ್ತದೆ.
ಹೌದು.
ಏಳು ಮಾಯಂಗಳ ಕಳೆದ 84 ಲಕ್ಷ ಜೀವರಾಶಿಯನ್ನು ಬರೆದು ಬಂದ ಈ ಶರೀರ. ಏಳು ಮಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ಬರೆದು ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ, ಎಂದು ಬಾಳೋದಿಲ್ಲ, ಹೋಗುವುದಿಲ್ಲ.
ನಮಸ್ಕಾರ ಸ್ವಾಮಿ, ಹೇಗಿದ್ದೀರಿ ಗುಡ್ರಿ ಅವರು?
ನಮಸ್ಕಾರ. ಅಡ್ಡಿಲ್ಲ, ತೊಂದರೆ ಇಲ್ಲ, ಬಹಳ ಕಷ್ಟ ಮಾರ್ರೆ.
ಅಡ್ಡಿಲ್ಲ, ನಮ್ಮ ಬಾಯಿ ಅಂತ ಕಷ್ಟ, ಸುಮ್ಮನೆ ರೀ. ನಿಮಗೆ ಕಷ್ಟ ಆಗಿದೆ ಅಂತ ನಿಮ್ಮನ್ನು ನೋಡಿದಾಗಲೇ ನಾನು ಅರ್ಥ ಮಾಡ್ಕೊಂಡೆ.
ಯಾಕಂತ ಹೇಳಿದ್ರು?
ಯಾಕಂತ ಹೇಳಿದ್ರೆ ನೀವು ಹೇಳುದೇ ಬೇಡ, ನಂಗೆ ಗೊತ್ತಾಯ್ತು.
ಇವರು ಮೊದಲು ಒಂದು
ಭಯಂಕರ ಶೆಕೆ ಅಂತ ಈಗಲೇ ಮುಂಡಾಸ್ ಬಿಚ್ಚಿ ಇಟ್ಕೊಂಡಾಯ್ತು.
ಅದೇ
ಹಾಗನ್ನುವಾಗ ನಿಮಗೆ ಭಾರಿ ಕಷ್ಟದಲ್ಲಿ ಸ್ವಾಮಿ. ಕಷ್ಟ ನಷ್ಟ ಎನ್ನುವುದೆಲ್ಲ ಮನುಷ್ಯನಿಗೆ ಇದ್ದದ್ದೇ ಬಿಡಿ.
ಅಷ್ಟೇ ಬಿಡಿ.
ಚಳಿಗಾಲದಲ್ಲಿ ಒಂದು ರೀತಿಯಾದರೆ ಸೆಕೆಗಾಲದಲ್ಲಿ ಮತ್ತೊಂದು ರೀತಿ ಆಗ್ತದೆ. ಚಳಿಗಾಲ ಮತ್ತು ಮಳೆಗಾಲ ಕಳೆದ ಮೇಲೆ, ಚಳಿಗಾಲ ಸೆಕೆಗಾಲ ಕಳೆದ ಮೇಲೆ ಮಳೆಗಾಲದಲ್ಲಿ ಇನ್ನೊಂದು ರೀತಿಯಲ್ಲಿ ಇರ್ತೇವೆ.
ಹಾ,
ಆದ್ರಿಂದ ಕಷ್ಟ ಎನ್ನುವುದು ಯಾರಿಗೂ ತಪ್ಪಿದ್ದಲ್ಲ.
ಅದೇ ಇನ್ನು ಸರಿ ಗೊತ್ತಾಗಿಲ್ಲ.
ಪರಿಚಯ ಆಯ್ತು ನಮ್ಮದು? ಪರಿಚಯ ಆಗ್ಲಿಲ್ವಾ? ಪರಿಚಯ ಆಗ್ಲಿಲ್ಲ ಅಂತ ಆದ್ರೆ ಪರಿಚಯ ಮಾಡಿಕೊಳ್ಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ.
ಹೇಳಿ.
ನಿಜವಾಗಿ ಆದ್ರೂ ನಮ್ಮ ಪರಿಚಯ ಇಲ್ಲ ಅಂತ ಹೇಳುವುದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೇನೆ.
ಹಾ ಹೇಳಿ.
ಆಡು ಮುಟ್ಟದ ಸೊಪ್ಪಿಲ್ಲ, ಕಾಗೆ ಕೂರದ ಮರ ಇಲ್ಲ, ಈ ದಾಸಣ್ಣನ ಪರಿಚಯ ಇಲ್ಲದೆ ಇದ್ದವರು ಯಾರೂ ಇಲ್ಲ ಅಂತ ಹೇಳ್ಬೋದು.
ದಾಸಣ್ಣ ಅಂದ್ರೆ ಈ ಮನೆ ಮನೆಗೆ ಹೋಗಿ ಬಸವಣ್ಣ ಮಾಡ್ತಾರಲ್ಲ ಅವರ?
ಹೌದು, ಆ ದಾಸರಲ್ಲ ನಾವು, ಅವರೆಲ್ಲ ತಿರುಪತಿ ಕರ್ಕೊಂಡು ಹೋಗುವ ಅಲ್ಲಲ್ಲ, ಅವರೆಲ್ಲ ತಿರುಪತಿ ಕರ್ಕೊಂಡು ಹೋಗುವ, ನಾವು ಅಲ್ಲಿಗೆ ಹೋಗುವವರಲ್ಲ ಸ್ವಾಮಿ.
ಹಾ, ಈ ಶಂಕ ಚಾರ ಬೇಡ್ಕೊಂಡು.
ದಾಸಣ್ಣ ಅಂತ ಹೇಳಿದ್ರೆ ನಾವು ಭಜನೆ ಮಾಡುವುದು.
ಹಾ, ಭಜನೆ
ಇತ್ತೀಚೆಗೆ ಬರೇ ದಾಸಣ್ಣ ಅಲ್ಲ, ಭಜನೆ ದಾಸಣ್ಣ ಅಂತ ನಮಗೊಂದು ಹೆಸರು ಬಂದಿದೆ. ಹಾಗಂತ ಅದು ಬಂದದಿದ್ರೆ ನಮ್ಮ ಉದ್ಯೋಗದ ಮೇಲೆ.
ಹಾಗೆ
ಯಾವಾಗಲೂ ನಾವು ಯಾವಾಗ ಉದ್ಯೋಗ ಮಾಡ್ತೇವೋ ಆ ಉದ್ಯೋಗದ ಹೆಸರೇ ನಮಗಿರ್ತದೆ. ಈಗ ನಿಮ್ಮ ಹೆಸರು ಏನು ಅಂತ ದೇವರನ್ನ ನಂಗೂ ಗೊತ್ತಿಲ್ಲ.
ಹೌದಪ್ಪ.
ಆದ್ರೆ ನಿಮ್ಮನ್ನು ನಾವು ಹ್ಯಾಕೆ ಕರಿತೇವೆ? ಭಾಗವತ್ರೆ ಅಂತ ಕರಿತೇವೆ.
ಅಷ್ಟೇ.
ಹಾಗನ್ನುವಾಗ ನೀವು ಭಾಗವತಿಗೆ ಮಾಡುವುದರಿಂದ ಭಾಗವತ್ರೆ ಅಂತ ಹೆಸರು ಬಂದದಲ್ವೇ?
ಹಾಗೆ
ಹಾಗೆ ಭಜನೆ ಮಾಡುವುದರಿಂದ ಎಲ್ಲಿ ಹೋದ್ಯಾ? ಒಂದು ಸುತ್ತರಿಸು ಮಾರ್ರೆ. ತುಂಬ ಇದ್ದರ ಜೊತೆ ನಿನಗೆ ನಮ್ಮ ಭಾಷೆ ಬರುದಿಲ್ಲ, ನಮಗೆ ನಿಮ್ಮ ಭಾಷೆ ಪೂರ್ತಿ ಬರುದಿಲ್ಲ. ಹಾಗಂತ ಹೇಳದಿದ್ರು ಉಪಾಯ ಇಲ್ಲ. ನನ್ನ ಪ್ರವೇಶ ಆದ್ಯ ತಡ. ಇವನು ಎತ್ಕೊಂಡು ಹೋದ, ಅವ ಊಟ ಮಾಡ್ಕೊಂಡು ಬರ್ತೇನೆ ಅಂತ ಹೋದ. ಆಯ್ತಾ? ಇಲ್ಲಿ ಕೊಯ್ಯೋ ಅಂತದ ಯಾರು ಹೇಳುದು ನಾವು? ಸ್ವಾಮಿ, ಭಜನೆ ದಾಸಣ್ಣ ಅಂತ ಹೇಳಿದ್ರು ನಾವು ಭಜನೆ ಮಾಡುವುದು.
ಹಾಗೆ
ಭಜನೆ ನಾವು ಮಾಡುವುದು ಎಲ್ಲಿ? ಕೆಲವರೆಲ್ಲ ದೇವಸ್ಥಾನದಲ್ಲಿ ಭಜನೆ ಮಾಡುವವರು ಇರ್ತಾರೆ.
ಹಾ,
ಆದ್ರೆ ನಮ್ಮ ಭಜನೆ ದೇವಸ್ಥಾನದಲ್ಲ.
ದೇವಸ್ಥಾನದಲ್ಲ,
ದೇವಸ್ಥಾನಕ್ಕೂ ನಮಗೂ ಆಗುವುದೇ ಇಲ್ಲ ಸತ್ಯ ಹೇಳಬೇಕಿದ್ರೆ.
ಮತ್ತೆ ಮಠದಲ್ಲಿಯಾ? ಮಠ
ಮಠ ಎಲ್ಲ ತಟಪಟ ಆಗ್ತಾ ಉಂಟು, ಅಲ್ಲಿ ಯಾರು ಭಜನೆ ಮಾಡ್ತಾರೆ? ಅದಲ್ಲ, ನಾವು ದೇವಸ್ಥಾನದಲ್ಲೇ ಬಿಡಾರ ಆದ್ರು ದೇವಸ್ಥಾನದ ಹೊರ ಜಗಲಿಯಲ್ಲೇ ಮಲ್ಕೊಂಡು ಸಾಯಂಕಾಲ ಆಗುವಾಗ ಅಲ್ಲಿಂದೇ ದೇವರ ಮುಖ ನೋಡದೆ ಚಾಪೆ ಮುಡ್ಕೊಂಡು ಬರುವವರು ನಾವು.
ಹಾ, ಅಷ್ಟೊಂದು
ನಮಗೆ ದೇವಸ್ಥಾನ ಅಂದ್ರೆ ಇದು ಭಜನೆಗೆಲ್ಲ ಹೋಗುದಿಲ್ಲ. ನಾವು ಭಜನೆ ಮಾಡುವುದು ಸತ್ತವರ ಮನೆಯಲ್ಲಿ.
ಸತ್ತವರ ಮನೆಯಲ್ಲಿ?
ಹೌದು, ಯಾವಾಗಲೂ ದೇವಸ್ಥಾನದಲ್ಲಿ ಭಜನೆ ಮಾಡುವುದರಿಂದಲೂ ಎಲ್ಲಿಯಾದ್ರೂ ಯಾರ ಮನೆಯಲ್ಲಾದ್ರೂ ಸತ್ತದಿದ್ರೆ ಅವರ ಮನೆಯಲ್ಲಿ ಭಜನೆ ಮಾಡಬೇಕು.
ಹೌದಾ?
ಯಾಕೆ? ಸತ್ತವರಿಗೆ ಒಂದು ಸದ್ಗತಿ ಸಿಗಬೇಕು ಸ್ವಾಮಿ.
ಹಾ, ಆ ಉದ್ದೇಶ
ಅಲ್ವಾ? ಹೌದಲ್ವ? ಸತ್ತವರ ಮನೆಯಲ್ಲಿ ಗರುಡ ಪುರಾಣ ಅಂತ ಓದ್ತಾರೆ, ಹೌದಾ?
ಹಾ, ಕೇಳಿದ್ದೇವೆ.
ಯಾಕಾಗಿ? ಸತ್ತವರಿಗೊಂದು ಸದ್ಗತಿ ಸಿಗಲಿ ಅಂತ.
ಹಾ ಹಾ
ನಾವು ಸತ್ತವರ ಮನೆಯಲ್ಲಿ ಭಜನೆ ಮಾಡುವುದು ಯಾಕೆ? ಅವರಿಗೊಂದು ಸದ್ಗತಿ ಸಿಗ್ಲಿ. ಅಳುವ ಮನೆಯಲ್ಲಿರುವಂತಹ ಅಳುವ ಅವರು ಎಲ್ಲರೂ ನಗುಮುಖದಲ್ಲಿ ಇರಲಿ ಎನ್ನುವುದೇ ನಮ್ಮ ಹಾರೈಕೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ಸತ್ತವರ ಮನೆಯಲ್ಲಿ ಭಜನೆ ಮಾಡುವವ ನಾನು.
ಹಾ,
ಅದು ಈಗೆಲ್ಲ ಭಜನೆ ಬಿಟ್ಟಿದ್ದೆ ನಾನು.
ಬಿಟ್ಟಿದ್ದು ಯಾಕೆ?
ಹೌದಪ್ಪ? ಈ ಹುಡುಗರ ಮಕ್ಕಳನ್ನೆಲ್ಲ ಹಾಕೊಂಡು ನಮ್ಗೆ ಭಜನೆ ಹೇಳೋದನ್ನು ಕೇಳೋದಿಲ್ಲ ಸುಮ್ಮನೆ.
ಬೇಸರ ಹಾ
ಹಾಗೆ ಮಾಡಬೇಡ ಅಂತೇಳಿ ನಾ ಮಾಡುದು ಹಾಗೆ, ಬೇಕಾದ್ರೆ ಇಟ್ಕೊಳ್ಳಿ, ಬೇಡದ್ರೆ ಬಿಡಿ ಅಂತಾರೆ.
ಹಾ,
ಅದೆಲ್ಲ ಎಂತ ಕತೆ ನಿಂದು ಅಂತ ಕೇಳಿದ್ರೆ ಹೋದವ್ರು ಮನೆಗೆ ಹೋದವ್ರು ಬರುವುದೇ ಇಲ್ಲ.
ಬರುವುದೇ ಇಲ್ಲ.
ಇಂಥವ್ರನ್ನೆಲ್ಲ ಕಟ್ಕೊಂಡು ಭಜನೆ ಮಾಡುವುದಲ್ಲ ಅಂತ ಭಜನೆ ಬಿಟ್ಟದ್ದಲ್ಲದೆ ಭಜನೆ ಮಾಡ್ತಾ ಇರುವಾಗ ಒಂದು ಘಟನೆ ನಡೆಯಿತು ಸ್ವಾಮಿ.
ಹಾ, ಘಟನೆ?
ಹೌದೌದು.
ದುರ್ಘಟನೆಯ?
ಹಾ ಹಾ, ದುರ್ಘಟನೆ ಅಲ್ಲ, ಹಾಗಂತ ಬಾರಿ ಒಳ್ಳೆ ಘಟನೆಯೂ ಅಲ್ಲ.
ಹಾ ಹಾ ಹಾ, ಮಧ್ಯಮ.
ಹೌದೌದು. ಇದು ನಮ್ಮ ಮನೆ ಪಕ್ಕದಲ್ಲಿ
ಹಾ
ಒಬ್ಬ ನನ್ನ ಮಿತ್ರ ಇದ್ದಿದ್ದ.
ಹಾ, ನಿಮ್ಮ ಆಪ್ತ ಮಿತ್ರ.
ಆಪ್ತ ಮಿತ್ರ ಅಂದ್ರೆ ಗಳಸ್ಯ ಗಂಟಸ್ಯ.
ಹೌದಪ್ಪ.
ಎಲ್ಲಿಗೆ ಹೋಗುದಾಗ್ಲಿ ಎಲ್ಲಿಗೆ ಬರುವುದಾಗ್ಲಿ ಏನಾದ್ರೂ ಕಾರ್ಯಕ್ರಮ ಮಾಡುವುದಿದ್ರೆ ಅವನು ನಾನು ಒಟ್ಟು ಸೇರಿ ಮಾಡುವುದು.
ಹಾ ಹಾ ಹಾ.
ಹಾಗೆ ಒಂದು ದಿವಸ ಅವನ ಮನೆಯಲ್ಲಿ ಅವನ ಅಪ್ಪ ತೀರಿ ಹೋದ್ರು.
ಅಯ್ಯೋ.
ತೀರಿ ಹೋದ ತಕ್ಷಣ ನನ್ನನ್ನು ಕರೆದ್ರು.
ಹ್ಮ್.
ನಮ್ಮದು ಮಾಮೂಲಿ ಉಂಟಲ್ಲ ಭಜನೆ, ಹೋಗಿ ಭಜನೆ ಮಾಡಿ ಅವನಿಗೆ ಧೈರ್ಯ ಹೇಳಿ ಬಂದೆ.
ಹೌದಪ್ಪ. ಹಾ.
ಹಾಗೆ 4-6 ವರ್ಷ ಹೋಯಿತು.
ಹ್ಮ್.
ಅವನ ತಾಯಿಯು ತೀರಿಕೊಂಡ್ರು.
ಏನ್ ದೇವ್ರೆ.
ತಾಯಿ ತೀರಿಕೊಂಡಾಗ ಮತ್ತೆ ಪುನಃ ಕರೆ ಬಂತು.
ಹ್ಮ್.
ಹೇಗಾದ್ರೂ ಮಿತ್ರನಲ್ಲವೇ, ಅಲ್ಲಿವರೆಗೆ ಹೋಗಿ ಭಜನೆ ಮುಗಿ ಪೂರೈಸಿ ಅವನಿಗೆ ಸಾಂತ್ವನದ ಮಾತುಗಳನ್ನು ಹೇಳಿ ಬಂದೆ.
ಅಲ್ವಾ? ಹ್ಮ್.
16 ವರ್ಷ ಕಳೆದ ಆ ಬಳಿಕ ಅವನ ಹೆಂಡತಿಯು ಸತ್ತೋದ್ಲು.
ಏನ್ ಗ್ರಾಚಾರ.
ಏನ್ ಮಾಡ್ಲಿಕ್ಕೆ ಬರ್ತದೆ ಹೇಳಿ? ಹಾಗನ್ನುವಾಗ ಆ ಸಮಯದಲ್ಲಿ ನನಗೆ ಕರೆ ಬರಲಿಲ್ಲ.
ಹಾ ಹಾ
ಎಲ್ಲ ಇಷ್ಟು ಒಳ್ಳೆ ರೀತಿಯಲ್ಲಿ ಇರುವಂತಹ ಅವ ನನಗೆ ಕರೆ ಕೊಡ್ಲಿಲ್ಲ ಯಾಕೆ, ಏನಾಯ್ತು ನೋಡ್ಕೊಂಡು ಬರುವಂತ ನಾನೇ ಅಲ್ಲಿವರೆಗೆ ಹೋದೆ.
ಹಾ ಹಾ. ನೀವು ಹೋಗಿ.
ಅಲ್ಲಿ ಹೋಗಿ ನೋಡ್ತೇನೆ, ಬಂದವರು ಯಾರನ್ನು ಮಾತಾಡಿಸುವ ಸ್ಥಿತಿಯಲ್ಲಿ ಇಲ್ಲ.
ಹ್ಮ್.
ಅವ ಗೊಳೋ ಅಂತ ಅಳ್ತಾ ಇದ್ದಾನೆ, ಹೊಯ್ಕೊಳ್ತಾ ಇದ್ದಾನೆ.
ಅಂದ್ರೆ ಹೊಯ್ಕೊಂಡ್ರಿ?
ಹೌದಪ್ಪ.
ಏನಲ್ಲ?
ಆವಾಗ ನಾ ಕೇಳಿದೆ ಅವನ ಹತ್ರ, ಏನಪ್ಪ ಏನಾಯ್ತು ನಿನಗೆ, ಸ್ವಲ್ಪ ಕೂತ್ಕೊ ಮಾತಾಡುವ ಅಂದೆ.
ಹ್ಮ್. ಹಾ. ಹ್ಮ್.
ಕೂತ್ಕೊಂಡ.
ಹ್ಮ್.
ಕೂತ್ಕೊಂಡಾಗ ನಾ ಮಾತಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್.
ಏನಾಯ್ತು, ನಿನ್ನ ಅಪ್ಪ ಸತ್ತಾಗ ನಿನ್ನ ಕಣ್ಣಿನಲ್ಲಿ ನೀರು ಬಂದದ್ದು ನಾನು ನೋಡ್ಲಿಲ್ಲ, ನಿನ್ನ ತಾಯಿ ಸತ್ತಾಗ ನೀನು ಹತ್ತದ್ದಿಲ್ಲ, ನಿನ್ನ ಹೆಂಡತಿ ಸತ್ತಾಗ ಯಾಕೆ ಈ ರೀತಿ ಹೇಳ್ತಾ ಇದ್ದಿ ಅಂತ ಕೇಳಿದೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಅವನು ಸಮಾಧಾನದ ಉತ್ತರ ಕೊಟ್ಟ.
ಹಾ ಹಾ
ತಂದೆ ಸತ್ತಾಗ ಊರಿನ ಹಿರಿಯ ಗಂಡಸರೆಲ್ಲ ಬಂದು ನಿನ್ನ ಅಪ್ಪನ ಜಾಗದಲ್ಲಿ ನಾವು ನಿಂತಿದ್ದೇವೆ, ನೀನು ನಿನ್ನ ಕಾರ್ಯಕ್ರಮವನ್ನು ಮುಂದುವರಿಸು.
ಹಾ. ಹ್ಮ್. ಹಾ.
ತಾಯಿ ಸತ್ತಾಗ ಊರಿನ ಹಿರಿಯ ಹೆಂಗಸರೆಲ್ಲ ಬಂದು ನಿನ್ನ ಅಮ್ಮನ ಜಾಗದಲ್ಲಿ ನಾವು ನಿಲ್ತೇವೆ, ಆಲೋಚನೆ ಮಾಡಬೇಕಾದದಿಲ್ಲ ಅಂತ ಹೇಳಿದ್ರು.
ಹ್ಮ್.
ಹೆಂಡತಿ ಸತ್ತಾಗ ಊರಿನ ಒಂದೇ ಒಂದು ಹೆಂಗಸು ಬಂದು ನಿನ್ನ ಹೆಂಡತಿ ಜಾಗದಲ್ಲಿ ನಾನಿದ್ದೇನೆ ಅಂತ ಹೇಳಲಿಲ್ಲ ದಾಸಣ್ಣ.
ಅಯ್ಯಪ್ಪ.
ತಗೊಳ್ಳಿ, ಅಲ್ಲಿರುವ ಹೆಂಗಸರ ಮಕ್ಕಳೆಲ್ಲ ಅವನಿಗೆ ಹೊಡಿಲಿಕ್ಕೆ ಶುರು ಮಾಡಿದ್ರು.
ಹ್ಮ್.
ಅಷ್ಟಿಷ್ಟಲ್ಲ, ಒಟ್ಟು ಹೆಂಡತಿ ಒಟ್ಟಿಗೆ ಇನ್ನೂ ಕಲ್ತಾರೆ ಅಂತ ಆಲೋಚನೆ ಮಾಡಿ ಹೋಗಿ ತಡಿಲಿಕ್ಕೆ ಹೋದೆ.
ಹಾ ಹಾ ಹಾ.
ತಡಿಲಿಕ್ಕೆ ಹೋದೆ, ನಂಗೂ ಬಿಡ್ಲಿಲ್ಲ.
ಅಂದ್ರೆ
ನನ್ಗೆ ಹೊಡೆದದ್ದಂದ್ರೆ ಮೂಗು ಮುಸುಳು ನೋಡಿದೆ ಹೊಡೆದು, ಅಷ್ಟಿಷ್ಟಲ್ಲ.
ಅಯ್ಯೋ, ಒಟ್ಟಾರೆ ಬೇನೆ ಬೇನೆ.
ಹೌದಪ್ಪ.
ಹ್ಮ್.
ಹಾಗಾದ್ರೆ ಈ ಪೆಟ್ಟನ್ನು ತಪ್ಪಿಸಿಕೊಳ್ಬೇಕು ಎನ್ನುವ ಕಾರಣದಿಂದ ಅಲ್ಲಿಂದ ಓಡ್ಲಿಕ್ಕೆ ಶುರು ಮಾಡಿದೆ.
ಓಡಿದ್ದೆ.
ಓಡಿದ್ದೆ.
ಹ್ಮ್.
ಭಜನೆ ಹೇಳಲಿಲ್ಲ, ಭಜನೆ ಅಲ್ಲಿಗೆ ಬಿಟ್ಟಿದ್ದೆ ನಾನು.
ಹಾ. ಬಿಟ್ಟಿದ್ದೆ.
ಭಜನೆ ಹೇಳಿದ್ರೆ ಅಡ್ಡಾಕಿ ಹೊಡಿತಿದ್ರು.
ಹಾ
ಭಜನೆ ನಿಲ್ಲಿಸಿದ್ರಿಂದ ಯಾರು ಒಂದು ಗೊತ್ತಾಗದೆ ಬಿಟ್ಟರು.
ಹಾ
ಓಡಿ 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 ಬಿಜಾಪುರಕ್ಕೆ ಹೋದೆ.
ಹಾ. ಬಿಜಾಪುರ.
ಹೌದು, ಬಿಜಾಪುರಕ್ಕೆ ಹೋದೆ.
ಹಾ ಹಾ.
ಯಾಕೆ? ಅಲ್ಲ ನಾನು ಯಾರು ಅಂತ ಗೊತ್ತಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಹೋದ್ರೆ ಈ ಊರಿನಲ್ಲೇ ಇದ್ದದ್ದಾದ್ರೆ ಓ ಮೊನ್ನೆ ದಿವಸ ಪೆಟ್ಟಿನ ಇವ ಅಂತ ಬೆಟ್ಟೆತ್ತಿ ತೋರಿಸುವುದಿಲ್ವ, ಅದಾಗಬಾರ್ದು ಅನ್ನೋ ಕಾರಣದಿಂದ ದೂರದ ಪ್ರದೇಶಕ್ಕೆ ಹೋದೆ.
ಹ್ಮ್. ಹಾ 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 ಹಾ.
ಅಲ್ಲಿ ಹೋದ್ರೆ ಏನ್ ಮಾಡುದು ಸ್ವಾಮಿ, ಹೊಟ್ಟೆ ಹೊರ್ಕೊಳ್ಬೇಕಾ ಬೇಡ.
ಏನು ಮಾಡುವ? ಹೌದಪ್ಪ.
ಹಾಗಾಗಿ ಅಲ್ಲಿ ಆವಾಗ ಬಹಳಷ್ಟು ಕೆಲಸ ಇತ್ತು ಬಿಜಾಪುರದಲ್ಲಿ, ಹೆದ್ದಾರಿ ಕೆಲಸ.
ಹ್ಮ್. ಹಾ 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 ಹಾ.
ಆ ಹೆದ್ದಾರಿ ಕೆಲಸಕ್ಕೆ ಹೋದೆ ನಾನು.
ಹ್ಮ್.
ಈಗ ಬಿಜಾಪುರದಲ್ಲಿ ಕೆಲಸ ಇಲ್ಲ, ಎಲ್ಲ ನಮ್ಮ ಕುಂದಾಪುರದಲ್ಲೇ ಇದ್ದಾರೆ ಈಗೆಲ್ಲ.
ಕೆಲಸ ಇಲ್ಲ, ಹಾ.
ಬೆಳಿಗ್ಗೆ ಎದ್ದು ನೀವು ಹೋದ್ರೆ ಸಾಕು, ಚೀಲ ಹಿಡ್ಕೊಂಡು ಒಂದು 50 ಜನ ಏನ್ರಿ ಕೆಲಸ ಜನ ಬೇಕೇನ್ರಿ, ಏಟು ಸಂಬಳ ಕೊಡ್ತೀರ್ರಿ, ಯಾವ ಕೆಲಸ ರೀ ಕೇಳ್ತಾರೆ.
ಹ್ಮ್ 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 ನಾವು ದೇವರು. ಹ್ಮ್ ಹೌದಪ್ಪ,
ಅಲ್ಲ, ತಪ್ಪಲ್ಲ. ಆವಾಗ ಅಲ್ಲಿ ಕೆಲಸ ಇದ್ದಿತ್ತು, ಈಗ ಇಲ್ಲಿ ಕೆಲಸ ಉಂಟು, ಬಂದಿದ್ದಾರೆ.
ಅಷ್ಟೇ.
ಅದರ ಬಗ್ಗೆ ಆಲೋಚನೆ ಮಾಡುವುದಲ್ಲ. ಆದ್ರೆ ನಾನು ಹೆದ್ದಾರಿ ಕೆಲಸವನ್ನ ಮಾಡ್ತಾ ಮಾಡ್ತಾ ಹೊಟ್ಟೆ ಹೊರ್ಕೊಳ್ತಾ ಇರುವಾಗ ಅಲ್ಲಿ ಆ ಹೆದ್ದಾರಿ ಕೆಲಸಕ್ಕೆ ಬಂದ ಹೆಣ್ಣೊಬ್ಬಳು ತಾಗಿದ್ಲು ನಂಗೆ.
ಹ್ಮ್ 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 ತಾಗಿದ್ದ
ತಾಗಿದ್ದನ್ನು ಹೊಡೆದದ್ದಲ್ಲ, ಇದು ಪ್ರೀತಿ, ವಿಶ್ವಾಸ, ಪ್ರೇಮ, ಇದು ಅಂಕುರ ಅಂಕುರಿಸಿತು.
ಪ್ರೇಮ ಅಂಕುರ ನಿಮ್ಮೊಳಗೆ ಹ್ಮ್
ಹೋಯ್, ಆವಾಗ ಇನ್ನೇನು ಮಾಡುದು ಅಂತ ಅವಳನ್ನೇ ಮದುವೆ ಆದೆ.
ಹಾ
ಮದುವೆ ಆದ್ಮೇಲೆ ಗೊತ್ತಾಯ್ತು ನಂಗೆ, ನಮ್ಗೆ ಯಾರು ಹೆಣ್ಣು ಕೊಡುವವರಿಲ್ಲ, ಅದು ಯಾವ ಸಂತಿಲೂ ಮಾರಾಟ ಆಗುದಲ್ಲ.
ಹಾ ಹಾ
ಯಾ ದೇವರೇ, ನನ್ನ ಏಳೇಳು ಜನ್ಮಕ್ಕೂ ಇನ್ನು ಬಿಜಾಪುರಿ ಬಂದಿದ್ದ ಹೆಣ್ಣು ಬೇಡ.
ಹ್ಮ್
ಯಾಕಂದ್ರೆ ನಾನು ಹೇಳಿದ್ದು ಅವಳಿಗೆ ಅರ್ಥ ಆಗುದಿಲ್ಲ, ಅವಳು ಹೇಳಿದ್ ನಂಗೆ ಅರ್ಥ ಆಗುದಿಲ್ಲ.
ಹ್ಮ್ ಭಾಷೆ ಬೇರೆ.
ಮಾತು ಮಾತು ಏನಾರ ಏನೋ ಶುರು ಮಾಡ್ತಾರೆ.
ಹ್ಮ್
ಅಂತ ಹೆಣ್ಣಿನೊಟ್ಟಿಗೆ ಬದುಕಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್
ಅಂತೂ ಮದುವೆಯಾಗಿ ನಮ್ಮ ದಾಂಪತ್ಯ ಜೀವನದಿಂದ ಒಂದು ಹೆಣ್ಣು ಮಗುವನ್ನು ಪಡೆದೆ.
ಹಾ ಅಲ್ಲ ಹೋಯ್, ಅಂತ ಹೆಂಡತಿಯಲ್ಲೂ ಒಂದು ಮಗು,
ಎಂತ ಮಾತಾಡೋದು ಅಂತ ಹೆಂಡತಿ ಅಂದ್ರೆ ಎಂತ ಆಣ್ಕೊಂಡ?
ಅದರಲ್ಲೂ ಹೆಣ್ಣು ಮಗು. ಅಲ್ಲ, ಭಾಷೆ ಬರಲ್ಲ ಅಂತ ಹೇಳಿದ್ರಲ್ಲ,
ಅಯ್ಯ, ಭಾಷೆ ಬರೆದಿದ್ದಕ್ಕೂ ಇದಕ್ಕೂ ಯಾವ ಸಂಬಂಧ?
ಅದು ಸಂಬಂಧ ಇಲ್ಲ.
ಹೌದು, ಮದುವೆ ಮಗುವಾಯ್ತು ಸ್ವಾಮಿ.
ಹಾ
ಮಗುವಾಗಿ 2 ವರ್ಷ ಅಲ್ಲೇ ಇದ್ದೆ.
ಹಾ ಹ್ಮ್
ಆ ಬಳಿಕ ಆಲೋಚನೆ ಮಾಡಿದೆ, ಎಂತದ್ದು ಜನ್ಮಭೂಮಿ ಎಂತದ್ದು ಹೇಳ್ತಾರೆ ಅಲ್ಲಿ,
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಕಡೆಗೆ ಹೋದ್ರೆ ಬರೀ ಗಸಿ ಅಲ್ಲ ಎಂತ
ಹ್ಮ್ ಹ್ಮ್ ಕಡೆ ಖುಷಿ ಬರೀ ಪಾತ್ರೆ.
ಹೆತ್ತ ತಾಯಿಯನ್ನು ಹುಟ್ಟಿದ ಊರನ್ನು ಮರೆಯಬಾರದು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಅವಳನ್ನು ಕರ್ಕೊಂಡು ಈ ನಾಗನಗರಿಗೆ ಬಂದೆ.
ಹ್ಮ್ ಹ್ಮ್ ಹಾ
ನಾಗನಗರಿಗೆ ಬಂದು ಕೆಲವು ಸಮಯದಲ್ಲಿ ಕಿನಾರ ಉತ್ಸವ ಎನ್ನುವುದೊಂದು ಪ್ರಾರಂಭ ಆಯಿತು.
ಹ್ಮ್ ಹೌದೇ?
ಕಿನಾರ ಉತ್ಸವಕ್ಕೆ ನಾನು ನನ್ನ ಹೆಂಡತಿ ನನ್ನ ಮಗಳನ್ನ ಕರ್ಕೊಂಡು ಹೊರಟಾಯ್ತು.
ಹ್ಮ್ ಹಾ ಹಾ
ನಾವು ಹೋಗಿ ಆಯ್ತು. ಹೋಗುವಾಗ ಪಕ್ಕನೆ ನೆನಪಾಯ್ತು, ನಂಗೆ ಒಂದು ಅಭ್ಯಾಸ ಉಂಟು, ಬೆಳಗಾದ ಕೂಡಲೇ ಒಂದು 60 ಹಾಕುವ ಅಭ್ಯಾಸ ಉಂಟು.
ಹ್ಮ್ ಎಂತದು?
ಅದನ್ನು ಗುಟ್ಟಲ್ಲ, ನಾ ಏನಂತೀನಿ ಅಂದ್ರೆ ಇದ್ದದ್ದನ್ನು ಇದ್ದಾಗ ಹೇಳುವವ.
ಬೆಳಗ್ಗೆ ಆದ ತಕ್ಷಣ 60.
ಹೌದು, ಬೆಳಗಾದ ತಕ್ಷಣ 60 ಹಾಕುದು ಯಾಕೆ?
ಹ್ಮ್ ಯಾಕೆ?
ಮತ್ತೆ ಹಗಲಿಡೀ ಎಷ್ಟು ಹಾಕಿದ್ರು 60ರಲ್ಲೇ ಇರ್ತದೆ ಅದು.
ಹಾ, ಅದೇ ಹಬ್ಬದಲ್ಲಿ ಇರ್ತದೆ, ಏರುವುದಿಲ್ಲ ಇಳುವುದಿಲ್ಲ.
ಹೌದು ಎನ್ನುವ ಕಾರಣದಿಂದ ಒಂದು 60 ನೆನಪಾದ ತಕ್ಷಣ ಅವರಿಬ್ಬರನ್ನು ಬಿಟ್ಟೆ, ನೇರವಾಗಿ ಅಂಗಡಿಗೆ ಹೋಗಿ 60 ಹಾಕೊಂಡು ಬಂದೆ.
ಹ್ಮ್ ಹಾ ಹ್ಮ್ ಹಾ ಗಲಾಟೆ.
ಬರುವಾಗ ಗಲಾಟೆ. ಹೌದು, ಮಗು ಇಲ್ಲ ಮಗು ಇಲ್ಲ ಮಗು ಇಲ್ಲ ಅಂತ ಗಲಾಟೆ.
ಹಾ ಏನ್ ದೇವ್ರೆ.
ಅವಳು ಎಣಿಸಿದ್ದು ನನ್ನೊಟ್ಟಿ ಬಂದಿದೆ ಅಂತ, ನಾನು ಎಣಿಸಿದ್ದು ಅವಳೊಟ್ಟಿಗೆ ಉಂಟು ಅಂತ.
ಹ್ಮ್
ಬಂದು ನೋಡುವಾಗ ಮಗು ಇಲ್ಲ ಸ್ವಾಮಿ.
ಹ್ಮ್
ಎಲ್ಲೆಲ್ಲಿ ಹುಡುಕಿದ್ರು ಮಗು ಸಿಕ್ಲಿಲ್ಲ.
ಹಾ
ಇನ್ನೇನ್ ಮಾಡುದು ಆಲೋಚನೆ ಮಾಡಿದೆ ನಾನು.
ಹ್ಮ್
ಮಗು ಹುಡುಕಿ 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 ಅನ್ನ ಆಹಾರಗಳನ್ನೆಲ್ಲ ಬಿಟ್ಟು ಹುಡುಕುವಾಗ ನಮ್ಮ ಮಹಾರಾಜರು ಬಹಳಷ್ಟು ದೇವರಂತ ಮನುಷ್ಯರವರು, ಬಹಳಷ್ಟು ಬಹಳಷ್ಟು ಒಳ್ಳೆಯವರು.
ಹಾ ಹಾ
ದಾಸಣ್ಣ, ನೀನು ಹೀಗೆ ತಿರುಗ್ತಾ ಇದ್ರೆ ಸದ್ಯದಲ್ಲೇ ಸಾಯ್ತಿ ನೀನು. ಹುಟ್ಟಿದ ಮಗು ಕಳೆದು ಹೋದಾಗ ಚಿಂತಿಸುವುದು ಸ್ವಾಭಾವಿಕ. ಸಿಕ್ಕುವ ಕಾಲದಲ್ಲಿ ಸಿಗ್ತದೆ. ಅಲ್ಲಿವರೆಗೆ ನೀನು ನಮ್ಮೊಂದಿಗೆ ಕೆಲಸ ಮಾಡಬೇಕು ಅಂದ್ರು.
ಹಾ ಹಾ ಹಾ.
ಯಾವ ಕೆಲಸ ಅಂತ ಕೇಳಿದೆ. ಮೇಲ್ವಿಚಾರಣೆ.
ಮೇಲ್ವಿಚಾರಣೆ.
ಯಾರ್ಯಾರು ಏನೇನು ಮಾಡಿದ್ದಾರೆ, ಸರಿಯಾಗಿ ಮಾಡಿದ್ದಾರೆ ಅಂತ ನೋಡುವ ವಿಚಾರಣೆ.
ಉಸ್ತುವಾರಿ.
ಹೌದೌದು, ಅದನ್ನು ಮಾಡ್ತಾ ಇದ್ದೇನೆ. ಅದನ್ನು ಮಾಡ್ತಾ ಇರುವಾಗ ನಿನ್ನೆ ನಮ್ಮ ಹುದ್ದೆ ಮೇಲ್ಮಟ್ಟಕ್ಕೆ ಹೋಯ್ತು. ಹೌದೌದು. ಈಗ ನಾಟ್ಯ ಸ್ಪರ್ಧೆ ಉಂಟು, ಗೊತ್ತುಂಟಲ್ಲ ನಿಮಗೆ?
ಕೇಳಿದ್ದೇನೆ. ಹೌದು,
ಕೇಳ್ತೇನೆ, ಅದೇ 2-3 ಜನ ಹೇಳಿದ್ರಲ್ಲ. ಹೌದೌದು. ಆ ನಾಟ್ಯ ಸ್ಪರ್ಧೆಯಲ್ಲಿ ತೀರ್ಪುಗಾರ ನಾನು.
ಹಾ ಹಾ ಹಾ.
ಹೌದೌದು, ಆ ತೀರ್ಪುಗಾರನಾಗಿ ನನ್ನನ್ನು ಕುಳ್ಳಿರಿಸಿದ್ದಾರೆ.
ಅಧ್ಯಕ್ಷ ಸ್ಥಾನದಲ್ಲಿ.
ಹಾಗನ್ನುವಾಗ ಯೋಗ ಇದ್ದವನಿಗೆ ಭಾಗ್ಯ ಇರುವುದಿಲ್ಲ ಅಂತೆ, ಭಾಗ್ಯ ಇದ್ದವನಿಗೆ ಯೋಗ ಇರುವುದಿಲ್ಲ ಅಂತೆ. ಇದು ಎರಡೂ ಇದ್ದವನಿಗೆ ಒಂದುಗಳಿಗೆ ಕೂತ್ಕೊಳ್ಳಿಕ್ಕೆ ಪುರುಸೊತ್ತಿರುವುದಿಲ್ಲ ಎಂಬಂತೆ ಇವತ್ತೀಗ ಅಲ್ಲಿವರೆಗೆ ಹೋಗಬೇಕಾಗಿದೆ.
ಸುದ್ದಿ.
ನಡೀತೇನೆ ನೋಡುವ.